ಅಂದ್ರೆ ವಿಸರ್ಜನೆಗಳು ಆ, ಬದುಕ್ತಾ ಇರುವಂತ ಆ, ಈ ಒಂದು ವಾತಾವರಣ ಇಲ್ಲಿ ನೀರು ಹರಿದು ಬರ್ತಾ ಇದೆ. ಇದು ಎಲ್ಲಿಂದ ಬರ್ತಾ ಇದೆ, ಇದು ಎಲ್ಲಿ ಹೋಗ್ತಾ ಇದೆ ಅನ್ನೋದು ಕೂಡ ಗಮನದಲ್ಲಿಲ್ಲ. ಈಗಾಗಲೇ ಆ, ನಗರಸಭೆ, ಜಮಖಂಡಿ ನಗರಸಭೆಗೆ ಆ ಆಧಾರದ ಮುಖಾಂತರವಾಗಿ ಅವರು
ಇದ ಗಟ್ರ ಬಾಜುನ ಐತ್ರಿ ನಮ್ಮ ಮನಿ ಬಾಜುನ. ಹುಡುಗರ್ಗಿ ಆರಾಮ್ ತಪ್ತತಿ, ನಮಗೂ ಆರಾಮ್ ತಪ್ತತಿ. ಮತ್ತೇನು ಹೊರಗೆ ಕುಂಡ್ರಲಾಕ ನಮ್ಗೆ ಅನುಕೂಲ ಇಲ್ಲ. ಮತ್ತು ಸಂಡಾಸದು ಹೆಣ್ಮಕ್ಳು ಗಂಡು ಮಕ್ಳು ಕೂಡ ಇದ್ರ ಬದ್ರ ಕುಂಡ್ರುದು. ನೀರಿನ ವ್ಯವಸ್ಥೆ ಇಲ್ಲ. ಯಾರು ಬಂದ್ರೂ ನಮ್ಮ ಮೆಂಬರ್ ಆಗಲಿ, ಯಾರೋ ಎಮ್ ಎಲ್ ಎ ಆಗಲಿ, ಈ ಏರಿಯಾ ಯಾರು ವಿಚಾರ ಮಾಡಂಗಿಲ್ಲ ರೀ.
ಒಟ್ಟು ಹೊಲಸು ನಾರ್ತೈತ್ರಿ. ಹುಡುಗರಿಗೆ ಆರಾಮ್ ತಪ್ತೈತಿ, ನಮಗೂ ತಪ್ತೈತ್ರಿ. ಹಾದು ಹೋಗ್ಬೇಕಾದ್ರೆ ಆ ರೋಡ್ಲೆ ಹೋಗ್ಬೇಕು ನಾವು ಚರ್ಗಿ ತೊಗೊಂಡು ಹೋಗ್ಬೇಕಾದ್ರೆ. ನೀರಿನ ತ್ರಾಸ ರೀ, ಎಲ್ಲ ತ್ರಾಸ ರೀ ನಮ್ಗೆ ಒಟ್ಟು. ಮತ್ತು ಸಂಡಾಸ್ ಕುಂಡ್ರೋ ತ್ರಾಸ ರೀ, ಎಲ್ಲ ತ್ರಾಸ. ನೀರು ಇಲ್ರಿ ನಮ್ಗೆ ಒಟ್ಟು ರೀ. ಹಾದಿ ಇಲ್ರಿ ಒಟ್ಟು ಈ ಕಡೆ. ಏನೂ ಇಲ್ಲ ನೋಡಿ ಒಟ್ಟು. ಏನು ಹುಳ ಕಡ್ಸ್ಕೊತೀವಿ ಬೆಳತಾಕ ನೋಡ್ರಿ, ನಿದ್ದಿಲ್ಲ ಏನಿಲ್ಲ. ಅಟ್ ಕೆಟ್ಟ ಹುಳ ಕಡಿತಾವ್ರಿ ಒಟ್ಟು. ಸ್ವಾ.
ನಮಗೆ ಯಾರು ಇಲ್ಲಿ ಕೇಳಾರಿಲ್ಲ, ಬರೀ ಓಟ್ ಕೇಳಾಕಟ್ಟ ಬರ್ತಾರ್ರಿ ಇಲ್ಲಿ. ಹಾ, ಟಾಯ್ಲೆಟ್ ಇಲ್ರಿ ಹೆಣ್ಮಕ್ಳಿಗೆ, ಟಾಯ್ಲೆಟ್ ಇಲ್ರಿ. ಬಾ ಏನು ಟಾಯ್ಲೆಟ್ ಆಚೆ ಕಡೆ ಗಂಡ್ ಮಕ್ಳು ಕುಂಡಿರ್ತಾರ್ರಿ, ಈಚೆ ಕಡೆ ಹೆಣ್ಮಕ್ಳು ಕುಂಡಿರ್ತಾರೆ. ಟಾಯ್ಲೆಟ್ನು ಇಲ್ರಿ, ಮತ್ತೆ ಯಾವ್ದು ವ್ಯವಸ್ಥೆ ಏನು ಇಲ್ಲ ನೋಡ್ರಿ. ಒಟ್ಟು ಬರೇ ಓಟ್ ಕೇಳಾಕಷ್ಟ ಬರ್ತಾರೆ. ಆಮೇಲೆ ನೀರ್ ಇಲ್ರಿ. ಸ ಒಟ್ಟ ಏನು ಹೊಳಿ ನೀರ್ ಬರ್ತಾವ ನೋಡ್ರಿ, ಇಟ್ಟ ನೀರ್. ಅವು ಬರ್ಲಿಲ್ಲ ಅಂದ್ರ ಆರ್ ದಿವ್ಸ ಬರಂಗಿಲ್ರಿ ಒಮ್ಮೊಮ್ಮೆ, ಎಂಟು ದಿವ್ಸ ಬರಂಗಿಲ್ರಿ. ಬರ್ಲಿಲ್ಲ ಅಂದ್ರ ನಮ್ಗ್ ನೀರೇ ಇಲ್ರಿ. ಮತ್ತೆ ರೋಡ್ ಇಲ್ರಿ. ಹಾ, ಯಾರು ಭೇಟಿಯಾಗಿಲ್ಲ, ಯಾರು ಬರೋದಿಲ್ರಿ, ಭೇಟಿ ಆಗಂಗಿಲ್ರಿ. ಏನ ಐದ್ ವರ್ಷಕ್ಕೊಮ್ಮೆ ಓಟ್ ಕೇಳಾಕ ಬರ್ತಾರ್ರಿ ಅಷ್ಟ. ಅವಾಗ.
ಪ್ರಾಬ್ಲಮ್ ಆಗೈತ್ರಿ. ಇದ್ರಿಂದ ಬಾಳ್ ನಾವ್ ಅನಾರೋಗ್ಯ ಒಳಗಾಗಿದ್ದೀವಿ. ಅನೇಕ ಸಾರಿ ನಾವು ಪದೇ ಪದೇ ಜ್ವರ ಬರುದು, ಒಂಥರ ನಮಗ ಸುಸ್ತಾಗೋದು, ಬಾಳ ಅನಾರೋಗ್ಯಕ್ಕೆ ಒಳಗಾಗಿದ್ದೀವ್ರಿ ನಾವು. ಆದ್ರ ಇದನ್ನ ನಾವು ಸ್ವಚ್ಛ ಮಾಡಿ ಕೊಡ್ಬೇಕೆಂಬುದಾಗಿ ನಮಗೆ ನೀವು ವಿನಂತಿ ಕೇಳ್ಕೊತೀವಿ. ಪ್ರತಿ ಸರಿ ಹೋಟ್ಗೆ ಅಷ್ಟೇ ಬರ್ತಾರ, ಇಲ್ಲಿ ನಮ್ಗೆ ಸ್ವಚ್ಛ ಇರ್ರಿ ಮಾಡಿ ಕೊಡ್ತೀವಿ ಅಂತ ಅನ್ನುವಂಥದ್ದು ಯಾರು ಮುಂದ್ ಬರುದಿಲ್ಲ. ಆದ್ರ ನಾವು ನಿಮಗೆ ಏನಂದ್ರ, ಯಾಕಂದ್ರ ಬಾಳ ಗಲೀಜ್ ಅಂದ್ರ ಗಲೀಜ್, ಇಲ್ಲಿ ಇರೋರ್ಗೆ ಮಾತ್ರ ಗೊತ್ತ ಅದು ಎಷ್ಟು ಅನಾರೋಗ್ಯ ಒಳಗಾಗ್ತೀವಿ. ಸಣ್ಣ ಮಕ್ಕಳು, ಡಿಲಿವರಿ ಆದವ್ರು, ವಯಸ್ಸಾದವ್ರು ಎಲ್ಲಾ ನಮ್ ಚಿಕ್ಕ ಚಿಕ್ಕ ಮಕ್ಳನ್ನ ತಗೊಂಡ್ ನಾವು ಜೀವನ ಮಾಡ್ತೇವೆ ಇಲ್ಲಿ. ಆದ್ರೂ ನಮ್ಮನ್ನ ಯಾರು ಬಂದ್ ಕೇಳುದಿಲ್ಲ.
ಎಲ್ಲಾರು ಹೆಣ್ಮಕ್ಳು ಸಂಡಾಸ್ ಹೋದ್ರ ಕಳ್ಸ್ಕೊಂಡ್ ಕಳ್ಸ್ಕೊಂಡ್ ಬೀಳ್ತಾರ್ರಿ ಅಲ್ಲಿ. ಸಾರ್ವಜನಿಕ ಸಂಡಾಸದ ಒಟ್ಟ ವಾಗತಿ ಇಲ್ರಿ ಇಲ್ಲಿ. ಇದರ ಕಳಿಸ್ಯಾರ ಇಟ್ ನಮನಿ ನಿಂದಿರ್ತೈತ್ರಿ. ಒಟ್ಟ ಮುಸುರಿ ಕಳಿಸಿ ಎಲ್ಲ ಏಕ ಐತ್ರಿ. ಜರ ಪೈಪ್ ಹಾಕ್ರಿ ಇದನ್ರಿ. ಒಟ್ ಸಂಡಾಸದ ಮಾಡ್ರಿ, ಅಟ್ ನೀರಿನ ಅಟ್ ವ್ಯವಸ್ಥೆ ಮಾಡಿ. ಏನ್ ಸಮಸ್ಯೆ ಏನ್ ಬೀಳೋದು ಹೇಳೋದು ಇದರ್ಲ ನೀರಿಲ್ಲ ನಿಡಿ ಇಲ್ಲ, ಆರಾಮ್ ತಪ್ಪಲದತ್ರಿ. ಡೆಂಗಿ ಜ್ವರ ಬರ್ತಾರ್ರಿ, ಹುಡುಗರು ಅದಾವ್ರಿ ಸಣ್ಣ ಸಣ್ಣ. ಮತ್ತ್ ಈ ನಮನಿ ತ್ರಾಸ್ ತಗೋತೀರಿ ನಾವ್ರಿ ಅದಕ್ಕ.
ರೀ ನಾವು ನಸ್ಕಿನಾಗ ಐತಿ ತಿಳ್ಕೊರಿ, ನಮ್ಗೆ ನಾಚಿಕೆ ಬರತ್ರಿ. ಎಲ್ಲಾರು ಆಕಾರಂಗ ಇರ್ತೀವಿ ನಾವು, ನಮ್ಗೆ ನಾಚಿಕೆ ಬರತ್ತಪ್ಪ. ಯಾಕ್ರಿ ಏನು ರೆಸ್ಪಾನ್ಸ್ ಇಲ್ರಿ ಇವ್ರದ್ದು. ಏನು ಮಾಡಿದ್ರೆ ಮತ್ತೆ ಇವ್ರನ್ನ ತೊಗೊಂಡು ನಮಗೆ.
ನಮಗೆ ನೀರಿನ ಸಮಸ್ಯೆನೂ ಜಾಸ್ತಿ ಐತ್ರಿ. ಯಾಕೆ ನೀರಿನ ಸಮಸ್ಯೆ ಜಾಸ್ತಿ ಐತೆ ಅನ್ನೋದಕ್ಕಿಂತನೂ ಒಂದು ಎರಡು ತಾಸು ನೀರು ಬಿಡ್ತಾರೆ, ಅದ್ರೊಳಗೆ ಜೋರು ಬಿಡಂಗಿಲ್ಲ ರೀ. ಕೆಲವೊಂದು ಜನಕ್ಕೆ ನೀರು ಬರ್ತಾವೆ ರೀ, ಕೆಲವೊಂದು ಜನಕ್ಕೆ ನೀರು ಬರಂಗಿಲ್ಲ. ಇದು ಫಸ್ಟ್ ಸಮಸ್ಯೆ ರೀ. ಆಮ್ಯಾಗೆ ಇನ್ನೊಂದು ಎರಡನೇದು ಏನಂದ್ರೆ, ಬ್ಯಾಸ್ಗೆ ಒಳಗೆ ನಮಗೆ ನೀರು ಬರಂಗಿಲ್ಲ ರೀ. ಯಾಕಂದ್ರೆ ಸೌಳ್ ನೀರಿಂದ ಗಾರ್ಡನ್ದಾಗ ಒಂದು ಮೋಟ್ರ್ ಹಾಕ್ಯಾರ ರೀ. ಬಟ್ ನಮಗೆ ಈ ಕಡೆ ಕನೆಕ್ಷನ್ ಕೊಟ್ಟಿಲ್ಲ, ಪೈಪ್ ಹಾಕಿಬಿಟ್ಟಾರ ಅಷ್ಟೇ ರೀ, ಕನೆಕ್ಷನ್ ಕೊಟ್ಟೇ ಇಲ್ಲ. ಅದು ಒಂದು ಸ್ವಲ್ಪ ನೀರಿನ ಭಾಳ ತ್ರಾಸ ಐತ್ರಿ. ಆಯಾಸ ಇಲ್ಲಿ ನಮಗೆ ಸಮಸ್ಯೆ ಆಗಿದ್ದು ಏನಪ್ಪಾ ಅಂದ್ರೆ ಗಟ್ರ ನೀರಿಂದ ರೀ. ಈ ಗಟ್ರ ನೀರು ಎಲ್ಲ ಕಡೆದು ಬಂದ್ ಕಿಸಿಂದ ಇಲ್ಲಿ ಗೋಳೆ ಆಗ್ತೈತಿ. ಬಟ್ ಇಲ್ಲಿ ಹೋಗಾಕ ಇಲ್ಲಿ ಜಾಗಿಲ್ಲ, ಇಲ್ಲೇ ನಿಂದಿರ್ತೈತಿ. ಈಗ ಎಲ್ಲ ಹೆಣ್ಮಕ್ಳು ಇಲ್ಲಿ ಆಚೆ ಹೋಗ್ಬೇಕಾದ್ರೆ ರಾತ್ರಿ ಏಳುವರೆ ಎಂಟು ಗಂಟೆಗೆ ಹೋಗಾಕ ಬರಂಗಿಲ್ಲ. ಕೆಲವೊಂದ್ ಜನ ಬಿದ್ದಿರ್ತಾರ, ಹಂಗ ಬರ್ತಾರೆ ಎದ್ ಕಿಸಿಂದ. ಅದಕ್ಕೆ ಒಂದ್ ಸ್ವಲ್ಪ ನಗರಸಭೆದವ್ರು ನಾವು ಹೇಳಿ ಬೇಜಾರಾಗಿ ಈಗ ಅರ್ಜಿನೂ ನಿಮ್ಮ ಕೈಯಾಗ ಅದಾವು, ಸ್ವಲ್ಪ ನೋಡ್ರಿ. ಯಾಕ ಬರ್ತಾರ, ಬಂದ್ ಕೇಸಿಂದ ಏನ್ ಮಾಡ್ತಾರ ಹೇಳ್ತಾರ, ನಾಳೆ ಮಾಡ್ನು ಅಂತಾರ. ಬಂದ್ ಕೇಸಿಂದ ಈ ಕಡೆ ರಿಟರ್ನ್ ಯಾರು ಹೊಳ್ಳಿ ಬರಂಗಿಲ್ಲ. ಇಲ್ಲಿ ಡ್ರೈನೇಜು ಪ್ರಾಬ್ಲಮ್ ಐತಿ. ಯಾಕಂದ್ರೆ ಹೆಣ್ ಮಕ್ಳಿಗಾಗ್ಲಿ ಗಂಡ್ ಮಕ್ಳಿಗಾಗ್ಲಿ ಏನೈತಿ ಅಂದ್ರೆ ಒಂದು ಸ್ವಲ್ಪ ಟಾಯ್ಲೆಟ್ ಏನಾರ ವ್ಯವಸ್ಥೆ ಮಾಡಿಕೊಟ್ರೆ ಅನುಕೂಲ ಆಕತಿ ಅಂತ ಕೇಸಿಂದ ಕೇಳ್ಕೊಳಕತ್ತೀವಿ ಅಷ್ಟೇ, ಮತ್ತೇನಿಲ್ಲ.
ಮುನ್ಸಿಪಾಲ್ಟಿಗೆ ಅರ್ಜಿ ಕೊಟ್ಟೀನಿ ನಾ. ಏನಂತ ಹೊಲಸು ನಾರ್ತೈತಿ ಭಾಳ, ರಾತ್ರಿ ನಿದ್ದೆ ಹತ್ತಂಗಿಲ್ಲ ಇವೆಲ್ಲ ಹೇಳಿ ಚೀಫ್ ಆಫೀಸರ್ ಹಾಕೀನಿ ನಾವು ಅರ್ಜಿ. ಚೀಫ್ ಆಫೀಸರು ಬಂದಿದ್ರಿ, ಚವಾಣ್ ಸರ್ ಬಂದಿದ್ರಿ, ಹಾಕಿ ಕೊಡ್ತೀವಿ ಅಂತ ಹೇಳಿ ಇಲ್ಲಿ ತಕ ಬಂದ ಚೀಫ್ ಆಫೀಸರ್ ತಿರುಗಿ ಹೋಗ್ಯಾನ್ರಿ ಬಂದು. ನೂರಾನಿ ಕಾಲನಿ ಹಿಡ್ಕೊಂಡು ಈ ಪೈಪ್ ಹಾಕ್ಯಾರ ಇಲ್ಲಿ ಎಲ್ಲಾರು. ಇಲ್ಲಿ ನಮ್ಮಲ್ಲಿ ಅಟ್ಟ ಹಾಕ್ವಾರ್ರಿ, ಕಡೆ ದಾದಾನೇ ಇಲ್ರಿ ಅವ್ರದ್ದು. ಮುಂದ್ರಿ ಇಲ್ಲಿ ನೀರು ಬರಂಗಿಲ್ಲ ರೀ. ನೀರ ಒಬ್ರಿಗೆ ಬರ್ತೈತಿ, ಒಬ್ರಿಗೆ ಬರಂಗಿಲ್ಲ. ಹಂಗೆ ನೀರ ಒಂದು ತಾಸು ದೀಡ್ ತಾಸು ಬಿಡ್ತಾರೆ, ಖಲಾಸ್ ಆತ್ರಿ. ಅಲ್ಲೊಂದು ಪೈಪ್ ಹಾಕಿ ಕೊಡತ್ತೆ ಹೇಳ್ರಿ ನಮಗೆ, ಕಬ್ಬಿಣ ಪೈಪ್ ರೀ. ಇದೊಂದು ಪೈಪ್ ಹಾಕ್ಬೇಕು ಇದನ್ನ ಈ ಗಟ್ರದಾಗ ಅಲ್ಲಿದಿಂದ ನೂರಾನ್ ಕಾಲನಿ ಹಾಕೊಂಬಂದಾರ್ಲೆ, ಹಂಗೆ ಇವು ದೊಡ್ಡ ಪೈಪ್ ಹಾಕೊಂಡ್ ಕೊಡ್ಬೇಕು ನಮಗೆ.